Free conference ಕಾಲನ್ನು install ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಮೊದಲು ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ನಲ್ಲಿ ಫ್ರೀ ಕಾನ್ಫರೆನ್ಸ್ ನೋಡಿ ಟೈಪ್ ಮಾಡ್ತೀನಿ, ಹಂಗೇನೆ ಬಂದಿದೆ. ಫ್ರೀ ಕಾನ್ಫರೆನ್ಸ್ ಕಾಲ್ ಅಂತ ಇದ್ದೀನಿ ಆರಂಭದಲ್ಲಿ. ಅದು ಬರಲಿಲ್ಲ ಅಂದರೆ ಪೂರ್ತಿ ಟೈಪ್ ಮಾಡಬೇಕು. ನೋಡಿ ಬಂತು, ಫ್ರೀ ಕಾನ್ಫರೆನ್ಸ್ ಕಾಲ್ ಅಂತ ಕ್ಲಿಕ್ ಮಾಡಿ. ನೋಡಿ ನಿಮಗೆ ಎಡಭಾಗದಲ್ಲಿ ಮೂಲೆಯಲ್ಲಿ ಕಾಣಿಸ್ತಾ ಇರ್ಬೋದು ಒಂದು ಟೆಲಿಫೋನ್ ಚಿಹ್ನೆ ಇದೆ, ಫ್ರೀ ಕಾನ್ಫರೆನ್ಸ್ ಕಾಲ್ ಅಂತ ಇದೆ. ಫ್ರೀ ಕಾನ್ಫರೆನ್ಸ್ ಅಂತಲೂ ಬೇರೆ ಆ್ಯಪ್ ಇದೆ, ಹಾಗಾಗಿ ಫ್ರೀ ಕಾನ್ಫರೆನ್ಸ್ ಕಾಲ್ ಅಂತ ಇರುವಂಥ ಆ್ಯಪನ್ನೇ ನೀವು ಹುಡುಕಬೇಕು. Free conference call dot com ಅಂತ ಇರಬೇಕು. ಈಗ ಇದನ್ನು install ಮಾಡೋಣ. install ಆಗ್ತಾ ಇದೆ. ಈ ಒಂದು ಆ್ಯಪ್ ಸುಮಾರು ಇಪ್ಪತ್ತೈದು ಎಂ ಬಿಗಳಷ್ಟು ಗಾತ್ರವನ್ನು ಹೊಂದಿದೆ. install ಆಗೋದಕ್ಕೆ ನಿಮ್ಮ ಇಂಟರ್ನೆಟ್ ಸ್ಪೀಡ್ ಇದ್ದರೆ ಒಂದರಿಂದ ಎರಡು ನಿಮಿಷದಲ್ಲಿ ಇದು install ಆಗುತ್ತೆ. ಡೌನ್ಲೋಡ್ ಆಗಿದೆ, ಈಗ install ಆಗ್ತಾ ಇದೆ. install ಆಗಿದೆ. ಈಗ ಇದನ್ನು ಓಪನ್ ಕ್ಲಿಕ್ ಮಾಡಿ, ಓಪನ್ ಮೇಲೆ ಕ್ಲಿಕ್ ಮಾಡಿ, ಓಪನ್ ಮಾಡಿ. ನೀವು ಆ್ಯಪನ್ನು ಪ್ರತಿ ಸಲ ಓಪನ್ ಮಾಡಿದಾಗ ಪ್ರತಿ ಸಲ install ಮಾಡುವಂಥ ಅವಶ್ಯಕತೆ ಇಲ್ಲ, ನಿಮ್ಮ ಹೋಮ್ ಸ್ಕ್ರೀನ್ ಮೇಲೆ ಇರುತ್ತೆ ಅದು. ಓಪನ್ ಅಂತ ಕೊಟ್ಟಾಗ ನೋಡಿ ಈ ಸ್ಕ್ರೀನ್ ಬರುತ್ತೆ, welcome screen ಬರುತ್ತೆ. ಮೇಲೆ ನೋಡಿ free conference call dot com ಅಂತ ಇದೆ, ಈ ಚಿತ್ರ ನೋಡಿ. ಹಾಗೆಯೇ welcome ಅಂತ ಇದೆ, ಕೆಳಗಡೆ ಗೆಟ್ ಸ್ಟಾರ್ಟೆಡ್ ಅಂತ ಇದೆ. ಗೆಟ್ ಸ್ಟಾರ್ಟೆಡ್ ಅನ್ನೋದನ್ನ ಕ್ಲಿಕ್ ಮಾಡಿ. ಪ್ಲೀಸ್ ವೇಟ್ ಅಂತ ಬರ್ತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ. ನೋಡಿ ಸ್ಟಾರ್ಟ್ ಆಗಿದೆ. ಈಗ ನೀವು ಮಾಡಬೇಕಾದಂಥ ಮೊದಲನೆಯ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಅಕೌಂಟ್, ಲಾಗಿನ್ ಅಂತ ಎರಡು ಆಪ್ಷನ್ಗಳಿವೆ ಇಲ್ಲಿ ನೋಡಿ. ಕ್ರಿಯೇಟ್ ಅಕೌಂಟ್, ಕೆಳಗಡೆ ಲಾಗಿನ್ ಅಂತಿದೆ. ಲಾಗಿನ್ ಅಂತ ಹೇಳಿದ್ರೆ ಈಗಾಗಲೇ ನೀವು ಅಕೌಂಟ್ ಕ್ರಿಯೇಟ್ ಮಾಡಿದ್ದು, ಮೇಲ್ I D password ಎಲ್ಲ ಇದ್ರೆ ಅದು, ಅಥವಾ ಮೇಲ್ I D password ಏನಿಲ್ಲ, ಇದೇ ಮೊದಲನೇ ಬಾರಿ ನೀವು ಈ ಆ್ಯಪನ್ನು ಬಳಸ್ತಾ ಇದ್ದೀರಿ ಅನ್ನೋದಾದರೆ ಕ್ರಿಯೇಟ್ ಅಕೌಂಟ್ ಅನ್ನೋದನ್ನ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಮೇಲ್ I D password ಎಲ್ಲ ಕೇಳ್ತಾ ಇದೆ. ಅಂದರೆ ಒಂದು ನಿಮ್ಮ ಇಮೇಲ್ I ಡಿಯನ್ನು ಟೈಪ್ ಮಾಡಬೇಕು, ಪಾಸ್ವರ್ಡನ್ನು ಹಾಕಬೇಕು. ಆದರೆ ಇದಕ್ಕಿಂತ ಬಹಳ ಉತ್ತಮವಾದಂಥ ಮಾರ್ಗ ಏನು ಅಂತ ಹೇಳಿದ್ರೆ, ಕೆಳಗಡೆ ಎರಡು ಆಯ್ಕೆಗಳು ಕಾಣಿಸ್ತಾ ಇದೆ, continue with Google, continue with Facebook ಅಂತಿದೆ. ನಿಮ್ಮ ಹತ್ರ ಫೇಸ್ಬುಕ್ ಅಕೌಂಟ್ ಇದ್ದರೆ ಫೇಸ್ಬುಕ್ ಅಕೌಂಟ್ ಮೂಲಕ ಕ್ರಿಯೇಟ್ ಮಾಡ್ಬೋದು, ಅಥವಾ ನಿಮ್ಮ ಮೊಬೈಲ್ನಲ್ಲಿ ಈಗಾಗಲೇ ಗೂಗಲ್ ಅಕೌಂಟ್ ಇದ್ದೇ ಇರುತ್ತೆ. ಆಗ ನೀವು ಕಂಟಿನ್ಯೂ ವಿತ್ ಗೂಗಲ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ನಲ್ಲಿ ಈಗಾಗಲೇ ಲಾಗಿನ್ ಆಗಿರುವಂತಹ ಜಿಮೇಲ್ I ಡಿಗಳು ಏನೇನಿವೆ ಅವುಗಳನ್ನು ತೋರಿಸ್ತಾ ಇದೆ ಇಲ್ಲಿ. ನೀವು ಯಾವ ಐ ಡಿಯಿಂದ ಈ ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ರೋ ಅದನ್ನು ಚೂಸ್ ಮಾಡಬೇಕು. ಈಗ ನಾನು ಮೊದಲನೇ ಅಕೌಂಟನ್ನು ಚೂಸ್ ಮಾಡ್ತಾ ಇದ್ದೀನಿ.
ನೋಡಿ, ಮತ್ತೆ ಅದು ಅಕೌಂಟ್ ಕ್ರಿಯೇಟ್ ಆಗ್ತಾ ಇದೆ. ನಿಜವಾಗಿ ಇವಾಗ ಅಕೌಂಟ್ ಕ್ರಿಯೇಟ್ ಆಗಿದೆ. ನೋಡಿ, ಮೇಲೆ ಮೀಟಿಂಗ್ I D ಇದೆ, ಡೈಲಿನ್ ನಂಬರ್ ಅಂತಿದೆ, ಅಕ್ಸೆಸ್ ಕೋಡ್ ಅಂತಿದೆ. ಇದನ್ನೇನು ಬದಲಾಯಿಸುವಂಥ ಅವಶ್ಯಕತೆ ಇಲ್ಲ. ಈಗ ನೀವೇನು ಮಾಡಬೇಕು ನೋಡಿ, ಹೋಸ್ಟ್ ಅಂತ ಇದೆ, ಇನ್ವೈಟ್ ಅಂತ ಇದೆ ಕೆಳಗಡೆ ಬಂದರೆ. ಹಾಗೆಯೇ ಫೋನ್ನ ಕೆಳಭಾಗದಲ್ಲಿ ಫೂಟ್ ಲೈನ್ನಲ್ಲಿ ಜಾಯಿನ್ ಹೋಸ್ಟ್ ಫೋನ್ ಸೆಟ್ಟಿಂಗ್ ಅಂತಿದೆ. ನೀವು ವಿದ್ಯಾರ್ಥಿಗಳು ಜಾಯಿನ್ ಅಂತ ಕ್ಲಿಕ್ ಮಾಡಬೇಕು. ಯಾರು ಮೀಟಿಂಗ್ನಲ್ಲಿ ಜಾಯಿನ್ ಆಗ್ತಿರೋ ಆ ಮೀಟಿಂಗ್ನಲ್ಲಿ ಜಾಯಿನ್ ಆಗುವಂಥವ್ರು ಅಥವಾ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗುವಂಥವ್ರು ಜಾಯಿನ್ ಅನ್ನೋದನ್ನ ಈ ಕೆಳಭಾಗದಲ್ಲಿ ಜಾಯಿನ್ ಪ್ಲಸ್ ಅಂತಿದೆಯಲ್ಲ ಅದನ್ನ ಕ್ಲಿಕ್ ಮಾಡಬೇಕು. ಜಾಯಿನ್ ಎನಿ ಮೀಟಿಂಗ್ ಅಂತಿದೆ, ಜಾಯಿನ್ ನ್ಯೂ ಮೀಟಿಂಗ್ ಅಂತಿದೆ, ಜಾಯಿನ್ ನ್ಯೂ ಮೀಟಿಂಗ್ ಅನ್ನೋದನ್ನ ಕ್ಲಿಕ್ ಮಾಡಬೇಕು. ಈಗ ಕ್ಲಿಕ್ ಮಾಡಿದಾಗ ನೀವು ಜಾಯಿನ್ ಆಗೋದು ಹೇಗೆ ಹಾಗಾದ್ರೆ, ಮೀಟಿಂಗ್ I D ಅಂತ ಇದೆ ಮೊದಲನೇ ಆಪ್ಷನ್. ಮೀಟಿಂಗ್ I ಡಿಯನ್ನ ಹಾಕಿದ್ರೆ ಸಾಕು, ಮೀಟಿಂಗ್ I ಡಿಯನ್ನ ಟೈಪ್ ಮಾಡಿ ಜಾಯಿನ್ ಅಂತ ಕ್ಲಿಕ್ ಮಾಡಿದ್ರೆ ಜಾಯಿನ್ ಆಗುತ್ತೆ. ಇಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಅಥವಾ ನಿಮಗೆ ಬಂದಿರುವಂಥ ಸಂದೇಶದಲ್ಲಿ ಜಾಯಿನ್ ವಿತ್ this code ಅಂತ ಒಂದು ಲಿಂಕ್ ಬಂದಿರುತ್ತೆ, ಜಾಯಿನ್ ವಿತ್ this link ಅಂತೇಳಿ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೇರವಾಗಿ ಈ ಆ್ಯಪ್ಗೆ ಬರುತ್ತೆ. ಅದನ್ನು ನಾವು ಮುಂದೆ ಒಂದು ಜಾಯಿನ್ ಲಿಂಕನ್ನು ಕ್ಲಿಕ್ ಮಾಡುವುದರ ಮೂಲಕ ಹೇಗೆ ನಾವು ನೇರವಾಗಿ ಮೀಟಿಂಗ್ಗೆ ಜಾಯಿನ್ ಆಗ್ಬೋದು ಅನ್ನೋದನ್ನ ನೋಡೋಣ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ನನಗೆ ಡಾಯ್ಲಿನ್ ನಂಬರ್ ಅಂತ ಹೇಳಿ ಒಂದು ಬಂದಿದೆ. ಈಗ ರೀಸೆಂಟ್ ಮೆಸೇಜ್ ಇದೆ ನೋಡಿ. ಇದರಲ್ಲಿ dial in number U S, access code, international dial number, dialing dial in number, online meeting I D ಅಂತ ಇದೆ ನೋಡಿ. ಈ ಮೀಟಿಂಗ್ I ಡಿಯನ್ನು ಬರೆದಿಟ್ಟುಕೊಂಡು ಅದೇ ರೀತಿ ಮೀಟಿಂಗ್ I ಡಿಯನ್ನು ಟೈಪ್ ಮಾಡಿ ನೀವು ನೇರವಾಗಿ ಜಾಯಿನ್ ಆಗಬಹುದು. ಅಥವಾ ಇಲ್ಲಿ ಮತ್ತೊಂದು ಆಪ್ಷನ್ ಇದೆ ನೋಡಿ, ಜಾಯಿನ್ the online meeting ಅಂತ ಹೇಳಿ H T T P S slash slash join dot free conference call dot com slash Mahesh S two eight two three ಅಂತ ನಂಬರ್ ಇದೆ ನೋಡಿ. ನೀವು ಇದನ್ನು ಕ್ಲಿಕ್ ಮಾಡುವುದರ ಮೂಲಕ ಕೂಡ ಜಾಯಿನ್ ಆಗಬಹುದು. ನೋಡಿ, ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ನೋಡೋಣ. ನೋಡಿ, ಈಗ ಆ್ಯಪನ್ನು ಸೆಲೆಕ್ಟ್ ಮಾಡಿ ಓಪನ್ ವಿತ್ ಅಂತ ಬಂತು. ಓಪನ್ ವಿತ್ನಲ್ಲಿ ಫ್ರೀ ಕಾನ್ಫರೆನ್ಸ್ ಕಾಲ್ ಎನ್ನುವ ಆ್ಯಪ್ ಮೇಲೆ ಕ್ಲಿಕ್ ಮಾಡಿ. ನಂತರ call in using WiFi or data ಎನ್ನುವ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಸ್ವಲ್ಪ ವೇಟ್ ಮಾಡಿ. ನೋಡಿ, ಈಗ ಆಪ್ಷನ್ಸ್ ಎಲ್ಲ ಬಂದಿದೆ ನೋಡಿ. ಮೆಸೇಜ್, ಇಲ್ಲಿ ನಿಮ್ಮ ಸಂದೇಹಗಳನ್ನಾಗಲಿ ಪ್ರತಿಕ್ರಿಯೆಯನ್ನಾಗಲಿ ಟೈಪ್ ಮಾಡಿ ಪರಿಹರಿಸಿಕೊಳ್ಬಹುದು. ಎಷ್ಟು ಜನ ಇಲ್ಲಿ ಪಾರ್ಟಿಸಿಪೆಂಟ್ ಯಾರ್ಯಾರಿದ್ದಾರೆ ಆಕ್ಟಿವ್ ಸ್ಪೀಕರ್ಸ್ ಯಾರ್ಯಾರು ಇದನ್ನೆಲ್ಲ ನೀವು ನೋಡ್ಬೋದು. ಆಕ್ಟಿವ್ ಸ್ಪೀಕರ್ಸ್ ಅಂದರೆ ಯಾರು ನಿಮಗೆ ಪಾಠ ಮಾಡ್ತಾ ಇದ್ದಾರೆ ಅಥವಾ ಯಾರು ಮೀಟಿಂಗ್ನಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅದನ್ನು ನೋಡಬಹುದು. ಹಾಗೆಯೇ ಈ ಮೂರನೇ ಆಪ್ಷನ್ ಇದೆಯಲ್ಲ, ಇದು ಲೌಡ್ ಸ್ಪೀಕರ್. ಮತ್ತು ನೀವು ಈ ಪಾಠವನ್ನು ಕೇಳ್ತಾ ಇರಬೇಕಾದ್ರೆ ನಿಮ್ಮದೇ ಆದಂಥ ಎಕ್ಸ್ಪ್ರೆಷನನ್ನು ಕೊಡ್ಬೋದು. ರೈಸ್ ಹ್ಯಾಂಡ್, ಲೈಕ್, ಡಿಸ್ಲೈಕ್ ಇದೆಲ್ಲ ಮಾಡುವಂಥದ್ದು ಮಾಡಬಹುದು. ಈಗ ಸ್ಕ್ರೀನ್ ಶೇರ್ ಆಗ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ. ನಿಮ್ಮ ಮೊಬೈಲನ್ನು ಅಡ್ಡ ಇಟ್ಕೊಳ್ಳುವುದರ ಮೂಲಕ ಫುಲ್ ಸ್ಕ್ರೀನ್ನಲ್ಲಿ ನೀವು ವಿಡಿಯೋ ಪಾಠಗಳನ್ನು ನೋಡಬಹುದು. ಜಸ್ಟ್ ಒಂದು ಕ್ಲಿಕ್ ಮಾಡಿ ಸ್ಕ್ರೀನ್ ಮೇಲೆ ನೋಡಿ, ಒಂದ್ಸಲ ಕ್ಲಿಕ್ ಮಾಡಿದ್ರೆ ಎಲ್ಲ ಆಪ್ಷನ್ಸ್ ಹೋಯ್ತು. ಮತ್ತೆ ಕ್ಲಿಕ್ ಮಾಡಿ ಮಧ್ಯಭಾಗದಲ್ಲಿ ಖಾಲಿ ಜಾಗದಲ್ಲಿ ನೋಡಿ ಬಂತಿದೆ. ಇಲ್ಲಿ ಬಲಗಡೆಗೆ ಒಂದು ಬಾಣದ ಗುರುತು ಕಾಣಿಸ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಎಕ್ಸಿಟ್ ಆಗ್ತೀರಾ. ಕ್ಲಿಕ್ ಮಾಡಿ ಲೀವ್ ಅಂತ ಕೊಟ್ಟರೆ ಎಕ್ಸಿಟ್ ಆಗುತ್ತೆ. ಒಂದು ವೇಳೆ ಅಚಾನಕ್ ಆಗಿ ನೀವು ಎಕ್ಸಿಟ್ ಆಗ್ಬಿಟ್ಟಿದ್ದೀರಾ, ಮತ್ತೆ ಜಾಯ್ನ್ ಆಗಬೇಕು. ನೋಡಿ ಕಾಣಿಸ್ತಾ ಇದೆ. ಈಗ ರೀಸೆಂಟ್ ಆಗಿ ಯಾವುದ್ರಲ್ಲಿ ನೀವು ಜಾಯ್ನ್ ಆಗಿದ್ರೆ ಅದರಲ್ಲಿ ಜಾಯಿನ್ ಕೊಟ್ಟರೆ ಸಾಕು, ಮತ್ತೆ ನೀವು ರೀಜಾಯಿನ್ ಆಗಬಹುದು. ಮತ್ತೆ ಜಾಯಿನ್ ಕೊಡಿ. ಮತ್ತೆ
Call in using WiFi or data ಎನ್ನುವ ಆಯ್ಕೆಯನ್ನು ಕ್ಲಿಕ್ ಮಾಡಿ.
ಇದುವರೆಗೆ ನೀವು Free conference call ಎನ್ನುವಂಥ ಆ್ಯಪನ್ನು ಬಳಸ್ಕೊಂಡು ಹೇಗೆ ಜಾಯಿನ್ ಆಗೋದನ್ನ ತಿಳ್ಕೊಂಡ್ರಿ. ನೋಡಿ, ಮತ್ತೆ ನಾನು ಯಾವ ರೀತಿ ಅದು ಎಕ್ಸಿಟ್ ಆಗೋದು ಅಂತ ಬಾಣದ ಗುರುತು ಮೇಲೆ ಕ್ಲಿಕ್ ಮಾಡಿದ್ದೀನಿ. ಲೀವ್ ಅಂತ ಕ್ಲಿಕ್ ಮಾಡಿದ್ರೆ ಮುಗೀತು, ನೀವು ಆ ಒಂದು ಮೀಟಿಂಗಿಂದ ಎಕ್ಸಿಟ್ ಆಗಬಹುದು. ಧನ್ಯವಾದಗಳು.